ಮತದಾರರ ಪಟ್ಟಿಯಲ್ಲಿ ನಿಮ್ಮ ಭಾಗದ ಸಂಖ್ಯೆ ಹಾಗೂ ನಿಮ್ಮ ಕ್ರಮ ಸಂಖ್ಯೆ ಅನ್ನು ನಿಮ್ಮ epic number ಹಾಕಿ ಯಾವ ರೀತಿ ಸರ್ಚ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸೊ ಮೊದಲಿಗೆ ನೀವು ನಿಮ್ಮ ಒಂದು ಮೊಬೈಲಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿ ಅಲ್ಲಿ ಸರ್ಚ್ ಮಾಡಿ ಎಲೆಕ್ಟ್ರಾಲ್ ಸರ್ಚ್ ಅಂತ, ELECTORL electoral search ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಮೊದಲೇ ಲಿಂಕ್ ಬರ್ತಲ್ಲ, ಸರ್ಚ್ ಇನ್ ಎಲೆಕ್ಟ್ರಾಲ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ search by details, search by EPIC, search by mobile ಅಂತ ಇದೆ. ನೀವು ಸರ್ಚ್ ಬೈ epic ಅಂತ ಹಾಕಿ. ಅಲ್ಲಿ ಹಾಕಿದ ನಂತರ ಇಲ್ಲಿ epic number ಅಂತ ಇದೆ, ನಿಮ್ಮ card EPIC number, election EPIC ನಂಬರನ್ನು ಹಾಕಿ. ನೀವು ಇಲ್ಲಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕಾಣ್ತಕ್ಕಂಥ ಕ್ಯಾಪ್ಚವನ್ನು ಹಾಕಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೋಡ್ಬೋದು, ಇಲ್ಲಿ serial number ಇದೆ, epic number ಇದೆ, ನಿಮ್ಮ ಹೆಸರು, age, relative name, state, district, assembly constitution. ಇಲ್ಲಿ ನೋಡಿರಿ, part number ಇಲ್ಲಿ ಬರುತ್ತೆ, ಪೊಲೀಸ್ ಸ್ಟೇಷನ್ ಅಡ್ರೆಸ್ ಬರುತ್ತೆ, serial number ಬರುತ್ತೆ. ನೀವು ಇಲ್ಲಿ ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಡೀಟೇಲ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ಇಲ್ಲಿ ಸಂಬಂಧಪಟ್ಟ ಒಂದಿಷ್ಟು ಮೊಬೈಲ್ ನಂಬರ್ ಇದ್ದಾವೆ, ನಿಮ್ಮ BLO, ERO, DEO, CEO number ಇದ್ದಾವೆ, ಚೆಕ್ ಮಾಡ್ಕೋಬೋದು. ಇದಿಷ್ಟು ನೀವು ಸುಲಭವಾಗಿ ಈ ವಿಧಾನದ ಮೂಲಕ ನಿಮ್ಮ ಒಂದು ಮತದಾರರ ಪಟ್ಟಿಯಲ್ಲಿ ಭಾಗದ ಸಂಖ್ಯೆ, ಕ್ರಮ ಸಂಖ್ಯೆಯನ್ನು ಸುಲಭವಾಗಿ ತಿಳ್ಕೊಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಧನ್ಯವಾದಗಳು.